ನಮಸ್ತೆ, V D K ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಜೋಳದ ರೊಟ್ಟಿ ಮಾಡ್ತಾ ಇದ್ದೇನೆ. ಒಂದು ಕಪ್ ನೀರಿಗೆ ಒಂದು ಕಪ್ ಜೋಳದ ಹುಡಿ, ಜೋವರ್ ಪೌಡರ್ ಅಂತ ಹೇಳ್ತಾರಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಗೂ ಒಂದು ಚಮಚ, ಒಂದು ದೊಡ್ಡ ಚಮಚ ತೆಂಗಿನೆಣ್ಣೆ. ಓಕೆಯಾ? ಆ ನೀರು ಕುದಿ ಬಂದಮೇಲೆ ಇದು ಒಂದು ಕಪ್ ಜೋಳದ ಹುಡಿ ಉಂಟಲ್ಲ, ಅದರಲ್ಲಿ ಹಾಕೋದು. ಇನ್ನು ಸರಿಯಾಗಿ ಮಿಕ್ಸ್ ಮಾಡೋದು. ಒಂದು ಸ್ವಲ್ಪ ಮಿಕ್ಸ್ ಆಗುವಾಗ ಉರಿ ಸ್ವಲ್ಪ ಚಿಕ್ಕದು ಮಾಡಿ ಹಾಗೂ ಸರಿಯಾಗಿ ಎಲ್ಲವನ್ನು ಬೆರೆಸಬೇಕು, ಮಿಕ್ಸ್ ಮಾಡಬೇಕು. ಒಂದೆರಡು ಸಲ ಮಾಡುವಾಗ ಹೆದರಿಕೆ ಆಗ್ತಿತ್ತು, ಆದರೆ ಇವಾಗ ಮಾಡಿ ಮಾಡಿ ನನಗೀಗ ಅಭ್ಯಾಸ ಆಗಿದೆ. ಹೀಗೆ ಒಮ್ಮೆ ಮಿಕ್ಸ್ ಆದಮೇಲೆ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬಿಡಿ. ಅಂದರೆ ಅದು ಬಿಸಿ ಬಿಸಿ ಆಗ್ತದಲ್ಲ, ನಾದಲಿಕ್ಕೆ ಆಗೋದಿಲ್ಲ. ಹಾಗೆ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಮುಚ್ಚಿಡಿ. ಐದು ನಿಮಿಷ ಸಹ ಬೇಕಂತಿಲ್ಲ, ಒಂದೆರಡು ಮೂರು ನಿಮಿಷ ಮುಚ್ಚಿಡಿ. ಇದರ ಒಟ್ಟಿಗೆ ನಾನು ಚೋಲೆ ರೆಡಿ ಮಾಡ್ತಾ ಇದ್ದೇನೆ. ಅದು ಬೆಂದಾಗಿದೆ. ಇವಾಗ ಮೇನ್ ಇರೋದೇ ಇದರಲ್ಲೇ ನೋಡಿ, ಕರೆಕ್ಟಾಗಿ ನಾದಬೇಕದು. ತುಂಬ ಎಷ್ಟು ನೀವು ನಾದ್ತೀರಿ ನೋಡಿ ಅಷ್ಟು ಒಳ್ಳೆ ಲಟ್ಟಿಸ್ಲಿಕ್ಕೆ ಬರ್ತದೆ ನಿಮಗೆ. ಇನ್ನು ತೆಳ್ಳಗೆ ಲಟ್ಟಿಸ್ಬೋದು. ಈಗ ಬಿಸಿ ಬಿಸಿ ಉಂಟು ನೋಡಿ ಅಂತೆ. ಆ ಸ್ವಲ್ಪ ನಿಮಗೆ ಎಷ್ಟು ಕೈ ಮುಟ್ಲಿಕ್ಕೆ ಬಿಸಿ ಮುಟ್ಲಿಕ್ಕೆ ಆಗ್ತದೆ ನೋಡಿ, ಆವಾಗಲೇ ನೀವು ಅದನ್ನು ನಾದಬೇಕಾಗ್ತದೆ. ತಣ್ಣಗಾದ್ಮೇಲೆ ಅಲ್ಲ, ಅದು ನಾನು ಇಷ್ಟೋ ತನಕ ಟ್ರೈ ಮಾಡಲಿಲ್ಲ. ತಣ್ಣಗಾದ್ಮೇಲೆ ನಾದಿ, ಸ್ವಲ್ಪ ಬಿಸಿ ಇರುವಾಗಲೇ ನಾದಿಕೊಳ್ಳಿ. ಸರಿ ನಾದಿ ಇಟ್ಟು ಬಿಡಿ ಆಯಿತಾ. ಕೆಲವರು ಇದಕ್ಕೆ ಮಿಕ್ಸ್ ಮಾಡುವಾಗ ಉಪ್ಪು ಹಾಕೋದಿಲ್ಲಂತೆ, ನಾನು ಸ್ವಲ್ಪ ಹಾಕ್ತೇನೆ, ಒಂದು ಕಾಲು ಚಮಚ ಹಾಕ್ತೇನೆ ನಾನು. ಪದಾರ್ಥ ಒಳ್ಳೆದಿದ್ರೆ ಉಂಟಲ್ವಾ, ಇದಕ್ಕೆ ಕಾಯಿಸುವಾಗ ಎಣ್ಣೆ ಸಹ ಹಾಕಬೇಕಂತ ಇಲ್ಲ. ಮೊದಲೆಲ್ಲ ನಾನು ಕಾಯಿಸುವಾಗ ಇದಕ್ಕೆ ಎಣ್ಣೆ ಹಚ್ತಿದ್ದೆ, ಇವಾಗ ಹಚ್ತಾ ಇಲ್ಲ. ಹೀಗೆ ನೋಡಿ, ಒಂದೊಂದೇ ಒಂದು ಪಾವಿಗೆ ಸಾಧಾರಣ ಎಂಟು ಹತ್ತು ತನಕ ಮಾಡ್ಬೋದು. ತೆಳ್ಳಗೆ ಲಟ್ಟಿಸಿದ್ರೆ ಉಂಟಲ್ಲ, ಹತ್ತು ತನಕ ಮಾಡ್ಬೋದು. ಇದು ದೊಡ್ಡದು, ಎಷ್ಟು ದೊಡ್ಡದು ಮಾಡ್ಬೋದು. ಇಲ್ಲಿ ನಾನು ಒಂಬತ್ತು ಜೋಳ ರೊಟ್ಟಿ ಆಗಿದೆ, ಹತ್ತು ತನಕ ಮಾಡ್ಬೋದು. ಇದು ಸ್ವಲ್ಪ ದಪ್ಪ ಆಯಿತು, ಜೋರು ಹಸಿವೆ ಆಗ್ತಿತ್ತು, ಅಷ್ಟು ತಾಳ್ಮೆ ಇರಲಿಲ್ಲ ವೇಳೆಗೆ. ಇದು ತುಂಬ ಜನರಿಗೆ ಗೊತ್ತಿದೆ, ಆದರೆ ಗೊತ್ತಿಲ್ಲದವರಿಗಾಗಿ ನಾನು ಇದನ್ನು ಹೇಳ್ತಾ ಇದ್ದೇನೆ. ಒಮ್ಮೆ ಮಾಡಿ ನೋಡಿ, ಖುಷಿಯಾದರೆ ಒಂದು ಕಮೆಂಟ್ ಮಾಡಿ, ಲೈಕ್ ಕೊಡಿ ಆಯಿತಾ. ನೋಡಿ, ಇದು ಅರ್ಜೆಂಟ್ ಮಾಡಿದ್ದು ಚೋಲೆ. ನೋಡಿ, ಬಿಸಿ ಬಿಸಿ ಇದೆ, ತಿನ್ನೋ ಅನಿಸ್ತಿದೆಯಾ? ಒಮ್ಮೆ ಮಾಡಿ ನಂಗೊಂದು ಕಮೆಂಟ್ ಮಾಡಿ ಆಯಿತಾ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಯಾರಿಗಾದರೂ ಶೇರ್ ಮಾಡಲಿಕ್ಕಿದ್ರೆ ಶೇರ್ ಮಾಡಿ. ಆರೋಗ್ಯಕ್ಕೆ ಇದು ತುಂಬ ಒಳ್ಳೆಯದು. ಇನ್ನೇನು ಹೇಳಿ, ತೊಂಬತ್ತೈದು ಪರ್ಸೆಂಟ್ ಸಬ್ಸ್ಕ್ರೈಬ್ ಮಾಡದವ್ರು ನೋಡ್ತಾ ಇದ್ದಾರೆ. ಖುಷಿಯಾದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ, ಲೈಕ್ ಮಾಡಿ. ಈ ವಿಡಿಯೋ ಕೊನೆ ತನಕ ನೋಡಿದವರಿಗೆ ಧನ್ಯವಾದಗಳು. Thanks for watching. ಖುಷಿಯಾಗಿರಿ, ನಗ್ನಗ್ತಾ ಇರಿ, ಒಳ್ಳೆಯದಾಗಲಿ. ಬಾಯ್. ಇದು ಚೋಲೆ ಅರ್ಜೆಂಟಲ್ಲಿ ಮಾಡಿದ್ದು, ಅದರಿಂದ ರುಚಿಯಾಗಿದೆ. ಹಾಗೆ ಜೋಳದ ರೊಟ್ಟಿ ಸಹ ತುಂಬ ಸಾಫ್ಟಾಗಿದೆ. ರುಚಿಯಲ್ಲಿ ಮಾಡಬೇಕಂತ ಜಾಗೃತಿಯಲ್ಲಿ ಮಾಡಿದರೆ ಆವಾಗ ಇಷ್ಟು ರುಚಿಯಾಗೋದಿಲ್ಲ. ಇದರ ಒಟ್ಟಿಗೆ ಒಂದು ಸ್ಟ್ರಾಂಗ್ ಕಾಫಿ ಇದ್ದರೆ ಉಂಟಲ್ವಾ, ವಾವ್, <laughs> ಏನು ಹೇಳಿ. ಬಾಯ್.